ರಿಂಗ ರಿಂಗ ರೋಸಸ್ ಆಡೋಣ ಕಣೆ. ಹ್ಞೂ, ಸರಿ ಸರಿ, ಅದೇ ಆಡೋಣ. Ringa ringa roses, pocket full of roses, hush, bush, ಈ ಹುಡುಗಿರಿಗೆ ಬೇರೆ ಆಟನೇ ಆಡಕ್ ಬರಲ್ಲ. ಯಾವಾಗ ನೋಡಿದ್ರು ರಿಂಗೆ ರಿಂಗೆ ರೇಸಸ್ ಅಂತ ಇಟ್ಕೊಂಡು ಕುತ್ಕೊಂಡಿರ್ತಾವೆ. ಈಕೆ ಬೇರೆ ಆಟನೇ ಗೊತ್ತಿಲ್ಲ. ಏ, ಅವ್ರ ಸುದ್ದಿ ನಮ್ಗೆ ಯಾಕ್ಲ? ನಾವೇನಾರು ಬೇರೆ ಆಟ ಆಡೋಣ ಬರ. ಏ, ಹೌದು ಕಣ್ರೋ, ಬೇರೆ ಏನಾದ್ರೂ ಆಟ ಆಡೋಣ ಬರ್ರೋ. ಏನ್ ಆಟ ಆಡೋದು?
ಏ ಮಕ್ಕಳೆಲ್ಲ ಬನ್ನಿ ಈ ಕಡೆ.
ಏ, ಸರ್ ಕರಿತಿದಾರೆ, ಬರ್ರೋ ಹೋಗೋಣ. ಹೇಳಿ ಸರ್, ಏನು?
ಏಯ್, ನಿನ್ನೆ ಕ್ಲಾಸಲ್ಲಿ ಏನು ಹೇಳಿದ್ದೆ ನಿಮಗೆ? ಹಾಂ, ಸ್ಪೋರ್ಟ್ಸ್ ಸ್ಟಾರ್ಟ್ ಆಗ್ತಾ ಇದೆ, ಕಬಡ್ಡಿಗೆ ಮಾಡಿಸ್ತೀನಿ, ಕಬಡ್ಡಿ ಕೋರ್ಟಿಗೆ ಬರ್ರಿ ಅಂತ ಹೇಳಿರ್ಲಿಲ್ವಾ?
ಹ್ಞೂ ಸರ್, ಹೇಳಿದ್ರಿ.
ಮತ್ತೆ ಹೇಳಿದ್ಮೇಲೆ ಯಾಕೆ ಬರಲಿಲ್ಲ? ಹಾಂ, PE period ಬಿಟ್ಟಾಗ ಕಬಡ್ಡಿ ಕೋರ್ಟಿಗೆ ಬರ್ಬೇಕಂತ ಹೇಳಿರ್ಲಿಲ್ವಾ?
ಹೌದು ಸರ್, ಹೇಳಿದ್ರಿ, ಆದ್ರೆ ಮರ್ತೋಗ್ಬಿಟ್ಟಿತ್ತು ಸರ್.
ಹಾಂ, ಇಂಥದ್ದೆಲ್ಲ ಚೆನ್ನಾಗಿ ಮರಿತೀರಾ. ನಡೀರಿ ನಡೀರಿ, ಬೇಗ ನಡೀರಿ ಕಬಡ್ಡಿ ಕೋರ್ಟ್ಗೆ.
ಸರ್, ಬರೇ ಹುಡುಗರಿಗೆ ಅಷ್ಟೇನಾ? ನಮಗೆ ಆಡ್ಸಲ್ವಾ?
ಆ, ನಿಮ್ಗೂನು, ನೀವು ಇವ್ರ ಜೊತೆ ನಡೀರಿ.
ಸರಿ ಸರ್. ಲೋ ಗಣೇಶ, ಹುಡುಗಿರು ನಮ್ ಜೊತೆ ಆಡ್ತಾರಂತೆ ಕಣೋ. ಏ, ಆಡ್ಲಿ ಬಾರ, ನೋಡೋಣ, ಚೆನ್ನಾಗಿರುತ್ತೆ. ಲೋ ಮಗ, ಹುಡುಗಿರು ಕಣ ಅವರು. ಹುಡುಗಿರಾದ್ರೇನಾತ್, ಬರ್ಲೇ.
ಏನದಿಬ್ರು ಗುಸು ಗುಸು ಮಾತಾಡ್ತಿರೋದು? ಬೇಗ ಬೇಗ ನಡೀರಿ ಅಂತ ಹೇಳಿಲ್ವಾ?
ಏನೂ ಇಲ್ಲ ಸರ್, ಸುಮ್ಮನೆ ಮಾತಾಡ್ತಿದ್ವಿ. ಹುಡುಗಿರು ನಮ್ ಜೊತೆ ಆಡ್ತಾರ ಸರ್?
ಹಾ, ಹುಡುಗಿರು ನಿಮ್ ಜೊತೆ ಆಡ್ತಾರೆ. ಹುಡುಗಿರು ಹುಡುಗರು ಎರಡನ್ನೂ ಮಿಕ್ಸ್ ಮಾಡ್ತೀನಿ, ನಡೀರಿ.
ಲೋ ಮಗ, ಹುಡುಗಿರ್ನು ಮಿಕ್ಸ್ ಮಾಡ್ತಾರಂತಲ್ಲ ನಮ್ ಜೊತೆ. ನೋಡೋಣ ಬಾರ, ಅವ್ರು ಹೆಂಗ್ ಆಡ್ತಾರೆ ಅಂತಂದು. ಈ ನನ್ನ ಮಕ್ಕಳೇ ನಿಂಗ್ ಗೋಲ್ ಕಿಸ್ಕೊಂಡು ನಿಂತ್ಕೊಂಡವ್ರೆ. ಲೇ, ಬರ್ರಲೇ. ಲೋ ಮಗ, ಹುಡುಗಿರು ನಮ್ ಜೊತೆ ಆಡ್ತಾರಂತೆ. ಅಂದ್ರೆ ಹುಡುಗಿರ್ ಕೈ ಹಿಡ್ಕೊಂಡು ನಾವು ಕಬಡ್ಡಿ ಆಡೋದಾ? ಹ್ಞೂ ಕಣ್ಲೇ, ಹುಡುಗಿರ್ ಕೈ ಹಿಡ್ಕೊಂಡೆ ಮಾತಾಡೋದು. ಏಯ್, ಸಾಕ್, ಬಾಯ್ ಮುಚ್ಕೊಂಡು ನಡ್ರಲ್ಲೇ.
ಇವತ್ತು ಹಾರ್ಟ್ಸ್ ನೋಡ್ತೀನಿ, ಯಾರು ಚೆನ್ನಾಗಿ ಆಡ್ತಾರೋ ಅವ್ರನ್ನ ನಾಳೆ ಸೆಲೆಕ್ಟ್ ಮಾಡ್ತೀನಿ. ಹುಡುಗಿರ್ನು ಹುಡುಗರ್ನು ಮಿಕ್ಸ್ ಮಾಡಿ ಎರಡು ಗ್ರೂಪ್ ಮಾಡ್ತೀನಿ, ಯಾರು ಚೆನ್ನಾಗಿ ಆಡ್ತಾರೆ ನೋಡೋಣ. ಏ ಗಣೇಶ, ನೀನು ಈ ಕಡೆ ಬಾರೋ. ಪಿಂಕಿ, ನೀನು ಆ ಕಡೆ ಹೋಗು. ಏ ಸುಬ್ಬು, ಈ ಕಡೆ ಬಾರೋ. ಹಾಂ, ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು ಜನ ಆದ್ರಿ. ಹಾಂ, ಸುರೇಶ, ನೀನು ಈ ಟೀಮ್ ಕ್ಯಾಪ್ಟನ್.
ಸರಿ ಸರ್.
ಗಣೇಶ, ನೀನು ಈ ಟೀಮ್ ಕ್ಯಾಪ್ಟನ್.
ಸರಿ ಸರ್.
ಸರಿ, ಬೇಗ ಬೇಗ ಹೋಗಿ ನಿಮ್ಮ ನಿಮ್ಮ ಕೋರ್ಟಲ್ಲಿ ನಿಂತ್ಕೊ ಹೋಗ್ರಿ. ಸರಿ, ರೆಡಿನಾ?
ಸರಿ ಸರ್.
ಮೊದಲು ಸುರೇಶ, ನಿಮ್ಮ ಟೀಮಿಂದ ಬರ್ರಿ ಯಾರಾದರೂ.
ಏ ಸುರೇಶ, ನೀನೇ ಹೋಗೋ ಮೊದ್ಲು, ನೀನ್ ಚೆನ್ನಾಗ್ ಆಡ್ತೀಯಾ. ಆಯ್ತು ಬಿಡಪ್ಪ, ನಾನೇ ಹೋಗ್ತೀನಿ. ಜೈ ಆಂಜನೇಯ. ಕಬಡ್ಡಿ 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 ಕಬಡ್ಡಿ.
ಕಬಡ್ಡಿ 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 ಕಬಡ್ಡಿ. ಮುಟ್ಟ, ಔಟ್ ಮಾಡು, ಎಷ್ಟೊತ್ತು ಮಾಡ್ತೀ? ಕಬಡ್ಡಿ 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 ಕಬಡ್ಡಿ. Sir, out sir.
Divya, ನೀನು ಔಟ್, ಹೋಗಮ್ಮ ಹಿಂದಕ್ಕೆ.
ಏ ಸುರೇಶ, ಬಾರಿ ಚೆನ್ನಾಗಿ ಆಡ್ದೆ ಕಣೋ, ಒಂದಂತೂ ಔಟ್ ಮಾಡ್ಕೊಂಡ್ ಬಂದಲ್ಲ, ಬಾಬಾ. ಲೇ, ಅವ್ನು ಬಂದು ಒಂದು ಔಟ್ ಮಾಡ್ಕೊಂಡು ಹೋದ. ಈಗ ನಾನು ಹೋಗಿ ಔಟ್ ಮಾಡ್ಕೊಂಬಂದು ಒಳಗೆ ಸೇರ್ಸ್ಕೊಂತೀನಿ. ಗಣೇಶ, ಅವ್ನು ನೋಡು ಸುರೇಶ ಹೆಂಗ್ ಔಟ್ ಮಾಡೋದ. ಇವಾಗ ನೋಡೆ ನಾನು ಹೆಂಗ್ ಔಟ್ ಮಾಡ್ಕೊಂಡ್ ಬರ್ತೀನಿ ಅಂತ. ಹ್ಞೂ ಕಣೋ, ಒಂದು ಔಟ್ ಮಾಡ್ಕೊಂಡ್ ಬಂದ್ರೇನೆ ಮರ್ಯಾದೆ, ಇಲ್ಲ ಅಂದ್ರೆ ಇಲ್ಲ. ನೋಡ್ತಾ ಇರುವಾಗ ಒಂದಲ್ಲ ಎರಡು ಔಟ್ ಮಾಡ್ಕೊಂಡ್ ಬರ್ತೀನಿ.
ಏ ಗಣೇಶ, ಏನೋ ಅದು ಮಾತಾಡ್ತಿರೋದು? ಹೋಗೋ ಬೇಗ, ನಿಮ್ಮ ಟೀಮಿಂದ ಯಾರು ಹೋಗೋದು?
ನಾನೇ ಸರ್.
ಸರಿ, ಹೋಗು ಹೋಗು.
ಲೇನ್ ಬಂದ ಕಣೋ, ಬಾರೋ, ನಿಂತ್ಕೋ ಬಾರು. ಏ ಗಣೇಶ ಸಿಟ್ಟಲ್ಲಿ ಬರ್ತದವನೇ, ಮತ್ತೆ ಎಷ್ಟು ಔಟ್ ಮಾಡ್ಕೊಂಡು ಹೋಗ್ತಾನೋ ಏನೋ, ಅವ್ನು ತುಂಬಾ ಜೋರಿದಾನೆ. ಅವನ್ ಎಷ್ಟು ಜೋರಿದ್ರೆ ಏನಂತೆ, ಹಾ ನಾವು ಚೆನ್ನಾಗ್ ಆಡೋಣ, ನಿಂತ್ಕೊಳ್ರಿ. ಜೈ ಬಜರಂಗ ಬಲಿ. ಕಬಡ್ಡಿ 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 ಕಬಡ್ಡಿ. ಏ ಪಿಂಕಿ, ಕೈ ಹಿಡ್ಕೊಳ್ಳೆ, ಇಲ್ಲಾಂದ್ರೆ ಔಟ್ ಆಗ್ಬಿಡ್ತೀಯ ನೋಡು. ನಾ ಔಟ್ ಆದ್ರೂ ಪರವಾಗಿಲ್ಲ, ನೀನ್ ಕೈ ಇಟ್ಕೊಳ್ಳಲ್ಲ. ಕಬಡ್ಡಿ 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 ಕಬಡ್ಡಿ. ನುಗ್ಗು ಗಣೇಶ, ನುಗ್ಗು ನುಗ್ಗು, ಔಟ್ ಮಾಡು ಮಾಡು ಮಾಡು. ಕಬಡ್ಡಿ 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 ಕಬಡ್ಡಿ. One out, super Ganesha, super. Kabaddi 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 kabaddi. Ganesha ಸಾಕ್ ಬಾರ, ಎರಡು ಔಟು. ಕಬಡ್ಡಿ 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 ಕಬಡ್ಡಿ. ಸರ್, ಎರಡು ಔಟು.
ಪಿಂಕಿ ಮತ್ತೆ ಚಂಪು ಇಬ್ರು ಹೊರಗೆ ಹೋಗ್ರಿ.
ನಾನು ಹೇಳಿಲ್ವೇನೆ ನಿನಗೆ ಕೈ ಇಟ್ಕೋ, ಔಟ್ ಆಗ್ತೀಯ ಅಂತಂದು? ಪರವಾಗಿಲ್ಲ, ನಾನು ಔಟ್ ಆದ್ರೂನು ನಾನೇನು ಕೈ ಇಟ್ಕೊಳ್ಳಲ್ಲ. ಸರಿ ಬಾ, ಈಗ ಔಟ್ ಆಗ ಆಯ್ತಲ್ಲ, ಹೊರಗೆ ನಿಂತ್ಕೊಳ್ಳೋಣ. ನೀನು ಹೋಗಿ ನಿಂತ್ಕೋ, ನನಗೆ ಗೊತ್ತಿದೆ ನಿಂತ್ಕೊಳ್ಳೋದು. ಗಣೇಶ ಸೂಪರ್ ಕಣೋ, ಎರಡು ಔಟ್ ಮಾಡ್ಕೊಂಬಂದೆ. ಮತ್ತೆ ನಾನು ಅಂದ್ರೆ ಸುಮ್ಮನೆನಾ? ಸರಿ, ಈಗ ಅವಳನ್ನ ಒಳ ಸೇರ್ಸ್ಕೊಳ್ಳೋ ಇವಾಗ. ತುಂಬಾ ಚೆನ್ನಾಗಿ ಆಡ್ದೆ ಕಣೋ ಗಣೇಶ. ಲೇ ಬಾರಿ ಒಳಗೆ.
ನೆಕ್ಸ್ಟ್ ಸುರೇಶ, ನಿಮ್ಮ ಟೀಮಿಂದ ಯಾರು ಬರ್ತೀರಿ?
ನಿಮ್ಮ ಟೀಮಲ್ಲಿ ಯಾರು ಹೋಗ್ತೀರಾ ಅಂತ ಕೇಳ್ತಾರೆ. ಇಲ್ಲಿರೋದೇ ಇಬ್ಬರಿದ್ದೀವಿ. ಹಾಂ, ನಾನು ಬಿಟ್ರೆ ಅವನು ಹೋಗ್ಬೇಕು, ಅವ್ನು ಬಿಟ್ರೆ ನಾನು ಹೋಗ್ಬೇಕು. ಏ ತಿಮ್ಮ, ನೀನೇ ಹೋಗೋ, ನಾನು ಆಗ್ಲೇ ಹೋಗಿ ಬಂದೀನಿ. ಲೇ ಸುರೇಶ, ನೀನೇ ಹೋಗೋ, ನೀನಾದ್ರೆ ಚೆನ್ನಾಗಿ ಔಟ್ ಮಾಡ್ಕೊಂಡ್ ಬರ್ತೀಯಾ. ನಾನು ಹೋದ್ರೆ ನಾನು ಹಿಡ್ದಾಕ್ಬಿಡ್ತಾರೆ ಕಣೋ. ಲೇ, ಈಗ ನೀನು ಹೋಗ್ಲಿಲ್ಲ ಅಂದ್ರೆ ಆಮೇಲೆ ನೀನು ಒಬ್ನೇ ಆಡ್ಬೇಕಾಕತ್ ನೋಡು.
ಏ ಬೇಡ ಕಣೋ, ನಾನು ಒಬ್ನೇ ಆಡಲ್ಲಪ್ಪ, ನನ್ಗೆ ಭಯ ಆಕತಿ. ಹಂಗಾದ್ರೆ ಈಗ ಹೋಗಿ ಒಂದು ಔಟ್ ಮಾಡ್ಕೊಂಬರೋ ಹೋಗಿ. ಈಗ ಔಟ್ ಮಾಡ್ಕೊಂಬಂದ್ರೆ ಒಬ್ಬರನ್ನ ಸೇರ್ಸ್ಕೋಬಹುದು, ಇಲ್ಲ ಅಂದ್ರೆ ಎಲ್ರು ಔಟ್ ಆಗಿ ಹೋಗ್ತೀವಿ ಅಷ್ಟೇ. ಅವ್ರ ಟೀಮ್ ಗೆಲ್ಲುತ್ತೆ, ನಮ್ಮ ಟೀಮ್ ಸೋತೋಗ್ತೀವಿ ಅಷ್ಟೇ. ಹೋಗು ಬೇಗ. ಲೇ ಸುರೇಶ, ಹೋಗು ನೀನೆಯಾ. ಲೇ ಇವಾಗ ಹೋಗ್ತೀವಿ ಹೋಗಲ್ಲ, ನೀನ್ ಹೋಗ್ಲಿಲ್ಲ ಅಂದ್ರೆ ಆ ಕಡೆ ಟೀಮಿಂದ ಬರ್ತಾರೆ ನೋಡಿ ಈಗ ಮತ್ತೆ. ಹಾ ಸರ್ ಬೈತಾರೆ, ಬೇಗ ಹೋಗು.
ಸುರೇಶ, ಯಾರು ಹೋಗಲ್ವಾ ನಿಮ್ ಟೀಮಿಂದ? ಆ ಕಡೆ ಟೀಮಿಂದ ಬರಲಾ?
ಅಯ್ಯ ಬೇಡ ಸರ್, ತಿಮ್ಮ ಹೊಕ್ಕನೆ. ಲೇ ಹೋಗ್ಲ ತಿಮ್ಮ, ಏನು ಹೋಗಲ್ಲ. ದಿವ್ಯ ಅದಳಲ್ಲ, ಆಕಿನೂ ಮುಟ್ಬಿಡು, ಔಟ್ ಆಗ್ಬಿಡ್ತಾಳೆ. ಹಾ ಆಕಿಗೆ ಆಡಕ್ ಬರಲ್ಲ. ಹ್ಞೂ ಅಲ್ಲಕ್ಕೋಗಿ ಜೋರ ಕಬಡ್ಡಿ ಕಬಡ್ಡಿ ಅನ್ಕೊಂಡು ಹೋಗಿ ಹಿಂಗೆ ಮುಟ್ಟಿ ಓಡ್ ಬಂದ್ಬಿಡು. ಸರಿ ಕಂಡ, ಆದ್ರೆ ಗಣೇಶ್ ಅದನಲ್ಲ, ಹಿಡ್ಕೊಂಡ್ಬಿಡ್ತಾನೆ ದಿಮ್ನೆಗೆ. ಏ ಏನಾಗ್ಲಿ ಹೋಗ್ಲ, ಬೇಗ ಓಡೋಗಿ ಹಿಂಗ್ ಮುಟ್ಟು ಓಡ್ ಬಂದ್ಬಿಡ್ಲ. ಸರಿ ಕಣ್ಲ ಸುರೇಶ. ಅಪ್ಪ ದೇವ್ರಿ ಕಾಪಾಡಪ್ಪ. ಲೇ ತಿಮ್ಮ ಬರ್ತಾವನೆ, ಇವನಂತೂ ಹಿಡ್ದಾಕ್ಬೇಕು, ಈಗ ಬಿಡಬಾರ್ದು ನೋಡು. ಹ್ಞೂ ಇವನ್ ಬೇಗ ಸಿಗ್ತಾನೆ. ಇವನ್ ಏನಾರ ಹಿಡಿದ್ವಿ ಅಂದ್ರೆ ನಮ್ಮ ಟೀಮೇ ಗೆದ್ದಂಗೆ. ಚೆನ್ನಾಗಾಡ್ರಿ ಚೆನ್ನಾಗಿ ಹಿಡ್ಕೊಳ್ರಿ, ಎಲ್ಲ ಕೈ ಹಿಡ್ಕೊಳ್ರಿ, ಗ್ರೂಪಾಗಿ ಆಡ್ಬೇಕು. ನಾನು ಹಂಗೆ ಅವನ್ನ ಕಾಲು ಹಿಡ್ಕೊಂಡ ತಕ್ಷಣ ನೀವು ಓಡ್ ಬಂದು ಹಿಡ್ಕೊಂಬಿಡ್ರಿ. ಹ್ಞೂ ಸರಿ ಗಣೇಶ, ಆಯ್ತು. ಲೇ ತಿಮ್ಮ, ಒಂದಾದ್ರೂ ಔಟ್ ಮಾಡ್ಕೊಂಬಾರೋ. ಇವನೊಬ್ಬ ನನಗಿಲ್ಲಿ ಇವ್ರು ನನ್ನ ಎಲ್ಲಿ ಹಿಡ್ಕೊಂಡ್ಬಿಡ್ತಾರಂತ ಭಯ ಆಗ್ತಾ ಇದೆ, ಔಟ್ ಮಾಡ್ಕೊಂಬಾರೋ ಅಂತ ಹೇಳ್ತಾವನೆ.
ಲೇ ತಿಮ್ಮ, ಅಲ್ಲಿ ಇಟ್ಕೊಂಡು ಏನೋ ಮಾಡ್ತಿದೀಯ, ಹೋಗ ಬೇಗ ಒಳಗೆ.
ಇವರೊಬ್ರು ಸರ್ ಹೋಗು ಒಳಗೆ ಹೋಗು ಅಂತಾರೆ, ನನಗಿಲ್ಲೇ ಭಯ ಆಗ್ತಾ ಇದೆ. ಲೇ ಬಾರ್ಲೆ ತಿಮ್ಮ, ಎಷ್ಟೊತ್ತು ಮಾಡ್ತೀಯ ಒಳಗೆ? ನೀನೇನಪ್ಪ ಬಾ ಅಂತೀಯ? ಹ್ಞೂ ಸಿಕ್ಕಾಕೊಳ್ಳೋದು ನಾನೇ ತಾನೇ. ದೇವ್ರೇ ಕಾಪಾಡಪ್ಪ ನನ್ನನ್ನ. ಕಬಡ್ಡಿ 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 ಕಬಡ್ಡಿ. ಲೇ ತಿಮ್ಮ, ಮುಟ್ಲು ದಿವ್ಯನ, ಮುಟ್ಬಾರು. ಕಬಡ್ಡಿ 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 ಕಬಡ್ಡಿ. ಲೇ ಮುಟ್ಟಿ ಓಡ್ ಬಾರ್ಲ, ಬೇಗ ಮುಟ್ಟು, ಒಳಗ್ ನುಗ್ಗು. ಕಬಡ್ಡಿ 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 ಕಬಡ್ಡಿ.
ಗಣೇಶ, ಏನ್ ನೋಡ್ತಾ ಇದೀರ? ಗ್ರೂಪ್ ಆಗಿ ಕ್ಯಾಚ್ ಮಾಡ್ರು.
ಕಬಡ್ಡಿ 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 ಕಬಡ್ಡಿ. ಅವನು ಈ ಕಡೆ ಬಂದ ತಕ್ಷಣ ಎಲ್ಲ ಗಬಕ್ಕನ ಕಾಲು ಇಟ್ಕೊಂಡ್ಬಿಟ್ಟು ನೀವೆಲ್ಲ ಬಂದು ಹಿಡ್ಕೊಂಡ್ಬಿಡ್ರಿ. ಕಬಡ್ಡಿ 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 ಕಬಡ್ಡಿ. ಬರ್ರ ಬರ್ರ ಬರ್ರ, ಹಿಡ್ಕೊಳ್ರಿ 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 ಹಿಡ್ಕೊಳ್ರಿ. ಅಯ್ಯೋ ಥೂ, ಈ ನನ್ನ ಮಗನು ಔಟ್ ಆಗೋದ. ಅಯ್ಯೋ ಬಿಡ್ರು ಬಿಡ್ರು ಬಿಡ್ರು
ಸುಬ್ಬು ಔಟ್.
ಸಾಕ್ ಬಿಡ್ರ, ನನ್ನ ಮಕ್ಕಳ ಔಟ್ ಆಗಿದ್ದೇನೆ ಬಿಡ್ರಲೇ, ಯಾಕಂಗ್ ಹಿಡ್ಕೊಂಡಿರಿ ಬಿಡ್ರು. <laughs> ಆಟ ಆಡ್ತೀಯ ಮಗನೇ, ಔಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಬಂದಿ, ಆಟ ಆಡ್ತೀಯ, ಈಗ ಬಿಡಿಸ್ಕ ನೋಡೋಣ. <laughs> ಲೋ ಬಿಡ್ರು, ಲೋ ಬಿಡ್ರು ಮಗನೇ, ಹೆಂಗ ಉಳ್ಕಂಡೆ ಹೋಗು. ಸುರೇಶ ಲೇ ನನ್ನ ಮಗನೇ, ದಿವ್ಯನ್ ಮುಟ್ಟಿ ಔಟ್ ಮಾಡ್ಕೊಂಬಾರ ಅಂದ್ರೆ ಔಟ್ ಆಗ್ಬಿಟ್ಟು ಈ ಸುರೇಶ್ ಅಂತ ಕಿಸ್ಕೊಂತ ಬಂದಾನೆ. ಹೋಗ್ಲೇ ಹೊರಕ್ಕೆ. ಲೇ, ನಾನೇನ್ ಬೇಕು ಅಂತ ಔಟ್ ಆದ್ನೇನು? ನೀನು ಹಂಗೆ ಮಾತಾಡ್ತೀಯಲ್ಲೋ. ನಾನು ಹೇಳಿಲ್ವಾ ಗಣೇಶ ಅವನು ಸ್ಟ್ರಾಂಗ್ ಇದ್ದಾನೆ ಕಣೋ, ಹಿಡ್ಕಂತಾನೆ ಅಂತಂದು. ಔಟ್ ಆದ್ಮೇಲೆ ಎಲ್ರು ಹಿಂಗೆ ಮಾತಾಡೋದು, ಹೋಗ. ಸರಿ, ನನಗೇನ ಆಡಕ್ ಬರ್ಲಿಲ್ಲ, ಈಗ ನೀನ್ ಆಡು. ಎಲ್ರನ್ನೂ ಹೆಂಗ್ ಸೋಲಿಸ್ತೀನಿ ನೋಡು ಒಬ್ನೇ. ನನಗೆ ಗೊತ್ತಿದೆ ಆಡೋದು, ನೀನು ಹೋಗು. ಎಲ್ಲರೂ ಔಟ್ ಆಗ್ಬಿಟ್ರು, ಈಗ ಇರನ್ ನಾನು ಒಬ್ಬ ಹೆಂಗಪ್ಪ ಆಡ್ಲಿ? ಲೇ ಸುಬ್ಬು, ನೀನೇ ಹೋಗು, ಅವನು ಒಬ್ನೇ ಇದ್ದಾನೆ, ಔಟ್ ಮಾಡ್ಕೊಂಡು ಓಡ್ಬಾರು. ಹ್ಞೂ ಸರಿ ಕಣ ಗಣೇಶ.
ಬೇಗ ಬೇಗ, ನೆಕ್ಸ್ಟ್ ಯಾರು?
ಸುಬ್ಬು ಹೋಗ್ತಾನೆ ಸರ್.
ಸರಿ ಸರಿ, ಸುಬ್ಬು ಹೋಗೋ.
ದೇವ್ರೇ ಕಾಪಾಡಪ್ಪ. ಕಬಡ್ಡಿ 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 ಕಬಡ್ಡಿ. ಏ ಸುರೇಶ, ಹಿಡಿಯೋ ಇವಾಗ, ನನಗೆ ಹೇಳ್ದಂಗೆಲ್ಲ ಹಿಡಿಯೋ. ಕಬಡ್ಡಿ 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 ಕಬಡ್ಡಿ. Super super Suresha.
Good good Suresha, good good catch.
Kabaddi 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 kabaddi. ಏಯ್, ಔಟ್ ಆಗಿದೀಯ ಕಣೋ, ಇನ್ನೂ ಏನ್ ಕಬಡ್ಡಿ ಅಂತೀಯ, ನಿಲ್ಸ್ಲೇ ಸಾಕು. ಹಾ, ಔಟ್ ಆಗೋದ್ನಾ? ಇಲ್ಲ, ಗೆದ್ದಿದೀಯ. ಲೇ ಸುಬ್ಬು, ಔಟ್ ಮಾಡ್ಕೊಂಬಾರೋ ಅಂದ್ರೆ ಔಟ್ ಆಗಿ ನಿಂತ್ಕೊಂಡಿದೀಯಲ್ಲೋ, ಥೂ. ಏ, ನಾನು ಚೆನ್ನಾಗೇ ಹಾಡ್ದೆ ಕಣೋ ಗಣೇಶ, ಅವ್ನ್ ಜೋರಾಗಿ ಬಂದು ಕಾಲು ಹಿಡ್ಕೊಂಡ್ಬಿಟ್ಟ.
ಸರಿ ಸರಿ, ಆಟ ಮುಗೀತು, ಎಲ್ಲ ಬನ್ನಿ ಬನ್ನಿ ಬನ್ನಿ. ಎಲ್ಲರೂ ತುಂಬಾ ಚೆನ್ನಾಗಿ ಆಟ ಆಡಿದ್ರಿ. ಗಣೇಶ, ಸುರೇಶ, ನೀವು ತುಂಬಾ ಚೆನ್ನಾಗಿ ಆಟ ಆಡಿದ್ರಿ. ಕ್ಯಾಚ್ ಮಾಡೋದಂತೂ ತುಂಬಾ ಚೆನ್ನಾಗಿ ಕಲ್ತಿದ್ದೀರಾ ಇಬ್ರು.
Thank you sir.
ಸರಿ ಸರಿ, ಇವತ್ತಿನ ಆಟ ಆಯ್ತು. ನಾಳೆ ಬೇರೆ ಕ್ಲಾಸ್ನವ್ರನ್ನೂ ಆಟ ಆಡಿಸಿ, ಆ ಕ್ಲಾಸಲ್ಲಿ ಯಾರು ಚೆನ್ನಾಗಿ ಆಡ್ತಾರೋ ಅವ್ರ ಜೊತೆ ನಿಮ್ಮನ್ನು ಮಿಕ್ಸ್ ಮಾಡಿ ಆಟ ಆಡಿಸ್ತೀನಿ. ಇವತ್ತಿನ ಆಟ ಸಾಕು, ಎಲ್ಲ ಕ್ಲಾಸ್ಗೆ ಹೋಗಿ.
ಲೇ, ನಾವ್ ಎಷ್ಟ್ ಚೆನ್ನಾಗಿ ಆಟ ಆಡಿದ್ವಲ್ಲ ನೀ? ಏ, ನೀನೇನೋ ಗಣೇಶನ್ ಟೀಮ್ನಾಗಿದ್ದೆ, ಚೆನ್ನಾಗಿ ಆಟ ಆಡಿದೆ. ಏ, ನೀನು ಸುರೇಶನ್ ಟೀಮ್ನಾಗಿದ್ದೆಲ್ಲ, ಅವನು ಚೆನ್ನಾಗಿ ಆಡ್ತಾನೆ. ಅವನೇನೋ ಚೆನ್ನಾಗೇ ಆಡ್ತಾನೆ. ಅವನ ಜೊತೆಗಿದ್ರಲ್ಲ ಎರಡು ಕೋತಿಗಳು, ಅವುಗಳಿಗೆ ಒಂಚೂರು ಆಟ ಆಡಕ್ ಬರಲ್ಲ. ಹೋಗ್ಲಿ ಬಿಡೆ, ನಾಳೆ ಸರ್ ಬೇರೆ ಕ್ಲಾಸಲ್ಲಿ ಜೊತೆ ಆಟ ಆಡಿಸಿ ಆಡಕ್ ಬಿಡ್ತೀನಿ ಅಂತ ಹೇಳಿದಾರಲ್ಲ, ಅವಾಗ ನೋಡೋಣ. ಲೋ ಗಣೇಶ, ಸುರೇಶ, ನೀವಿಬ್ರು ತುಂಬಾ ಸೂಪರ್ ಆಗಿ ಆಡ್ತೀರೋ. ತುಂಬಾ ಚೆನ್ನಾಗಿ ಆಡ್ದೆ ಕಣೋ ಗಣೇಶ. ನೀನು ಅಷ್ಟೇ ಕಣೋ, ತುಂಬಾ ಚೆನ್ನಾಗಿ ಆಡ್ದೆ. ಎಷ್ಟೇ ಆದ್ರೂ ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಅಲ್ವಾ, ಯಾವಾಗ್ಲೂ ಚೆನ್ನಾಗಿ ಆಡ್ತೀವಿ ಬಿಡು.
ಏಯ್, ಅಲ್ಲಿನ ಏನೋ ಮಾಡ್ತಿದ್ದೀರಾ? ಎಲ್ಲ ಕ್ಲಾಸ್ಗೆ ಹೋಗ್ರಿ ಅಂತ ಹೇಳಿಲ್ವಾ?
ಸರ್ ಬೈತಾರ ಕಂಡ್ರು, ಎಲ್ಲ ಕ್ಲಾಸ್ಗೆ ಹೋಗೋಣ ಬರ್ರಿ. ಏ ಸುರೇಶ, ನಾಳೆ ಬೇರೆ ಕ್ಲಾಸ್ ಅವ್ರ ಜೊತೆ ಆಟ ಆಡಿಸ್ತಾರಂತಲ್ವಾ? ಅವಾಗ ನಾನು ನೀನು ಒಂದೇ ಟೀಮ್ಗೆ ಸೇರ್ಕೊಳ್ಳೋಣ ಕಣೋ. ಹ್ಞೂ, ಹಂಗೆ ಮಾಡೋಣ ಬಿಡು. ಲೇ, ನನ್ನನ್ನು ಸೇರ್ಸ್ಕೊಳ್ರು ನಿಮ್ಮ ಟೀಮ್ ಜೊತೆ. ಹಾ ಹಾ ಹಾ, ನೀನಂತೂ ಭಾರಿ ಚೆನ್ನಾಗಿ ಆಡ್ತೀಯ ಕಣೋ, ನೀನು ಸೇರ್ಸ್ಕೊಂಡ್ಬಿಡ್ಬೇಕು. ಹುಡ್ಗಿರ ಅಂದ ತಕ್ಷಣ ಹೀ ಅಂತ ಅಲ್ಲಿ ಕಿರ್ಕೊಂಬಿಟ್ಟು ಕೈ ಹಿಡ್ಕೊಳಕ್ ಹೋಗ್ತೀಯಾ, ಅವ್ರು ಹಿಡ್ಕೊಳ್ಳೋ ಅಂದ ತಕ್ಷಣ ಔಟ್ ಆಗ್ತೀಯ. ಹೋಗಲೇ, ನೀನು ಯಾರು ಸೇರ್ಸ್ಕೊಂತಾರೆ? ನಿಂಗೆ ಆಡಕ್ಕೂ ಬರಲ್ಲ, ಏನು ಬರಲ್ಲ. ಏ, ಎಲ್ಲ ನಡೀರೋ ಕ್ಲಾಸ್ಗೆ. PT sir ಮತ್ತೆ ಫೋನ್ ತಗೊಂಬಂದು ಹೊಡಕಿನ ಮುಂಚೆ ಎಲ್ಲ ಕ್ಲಾಸ್ಗೆ ಹೋಗಿ ನೋಡ್ರಿ ನೋಡ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ನಮ್ಮ ಸ್ಕೂಲಲ್ಲಿ ಹೇಗೆ ಕಬಡ್ಡಿ ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು. ನಿಮ್ಮ ಸ್ಕೂಲಲ್ಲಿ ನೀವು ಇದೇ ಥರ ಕಬಡ್ಡಿ ಆಟ ಆಡಿದ್ರಿ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.